ನಾನು ಬೇರೆಯವ್ರ ಹತ್ರ ಕೆಲಸ ಮಾಡ್ತಾ ಇದ್ದೆ. ನಾನು ಇಲ್ಲಿ ಬಂದು ಹೋದ್ಮೇಲೆ ನಾನು ಪಾರ್ಲರ್ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ನನಗೆ ಬರೋ ದುಡ್ಡೆಲ್ಲಾನು ರಿಕವರಿ ಆಗಿದೆ. ಈ ತಾಯಿನ ನಂಬ್ದವ್ರಂತೂ ಯಾವತ್ತೂ ಸೋಲೇ ಇಲ್ಲ.
ಗೊತ್ತಿಲ್ಲ ಶಿವನೇ.
ಯಾರೋ ಒಬ್ರು ಫ್ರೆಂಡ್ಸ್ ಹೇಳಿದ್ರು, ಈ ಥರ ಹೋದರೆ ತುಂಬ ಪಾಸಿಟಿವ್ ವೈಬ್ಸ್ ಇದೆ, ತುಂಬ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗುತ್ತೆ ಅಂತ. ಸೊ ಅದಕ್ಕೆ ನಾನು ಹೋಗ್ಲಿ ಒಂದ್ಸಲ ನೋಡೋಣ ಅಂತ ಟ್ರೈ ಮಾಡೋಣ ಅಂತ ಬಂದೆ. ಬಟ್ ಇಲ್ಲಿ ಬಂದ ಮೇಲೆ ನನಗೆ ತುಂಬ ಪಾಸಿಟಿವ್ ವೈಬ್ಸ್ ಅನಿಸ್ತು. ಮನೆಗೆ ಹೋಗೋದು ಬೇಡ, ನಾನು ಆ ಸಿಚುವೇಶನಲ್ಲಿ ಬಂದ್ಬಿಟ್ಟೆ. ಅಷ್ಟು ಮೆಂಟಲಿ, ಫಿಸಿಕಲಿ ಮತ್ತು ಫೈನಾನ್ಷಿಯಲಿ ತುಂಬಾ ತೊಂದರೆ ಆಗ್ತಾಯಿತ್ತು. ನಾನು ಫಸ್ಟ್ ಡೇನೆ ನಾನು ನಂಬಿಕೆಯಿಂದ ಹತ್ಕೊಂಡು ಬಂದೆ ಮನೆಯಿಂದ, ನಾನು ಕಣ್ಣೀರು ಹಾಕ್ಕೊಂಡು ಬಂದೆ ತಾಯಿ ಸನ್ನಿಧಿಗೆ. ಆಮೇಲೆ ತಾಯಿ ಚೌಡೇಶ್ವರಿ ಚಾಮುಂಡೇಶ್ವರಿ ಬಂದು ತ್ರಿಶೂಲದಲ್ಲಿ ಬರೆದ್ರು, ಇಲ್ಲ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ. ಮನೆಗೆ ಹೋಗೋ ಅಷ್ಟೊತ್ತಿಗೆ ನನ್ಗೆ 75 ಪ್ರಾಬ್ಲಮ್ಸ್ ಸಾಲ್ವ್ ಆಗಿದೆ ಅನ್ನೋ ಫೀಲ್ ಬಂದ್ಬಿಡ್ತು. ಬರವಣಿಗೆ ಅಮ್ಮ ತ್ರಿಶೂಲ.